ನಾನು ಈಗ ಕ್ರಿಸ್ಪಿ ಆದ ಶಂಕರಪಾಳೆ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿದು one is to one is to one ratio ಇದೆ ಆ್ಯಕ್ಚುವಲ್. ಏನು ನೀವು ಇದು ನಾರ್ಮಲ್ ಸಕ್ಕರೆ ಉಪಯೋಗ ಮಾಡ್ತಿದ್ರೆ, ಇಲ್ಲಿಕಂದ್ರೆ one is to one is to two ಯಾವಾಗ ನೀವು ಕಲ್ ಸಕ್ಕರೆ ಮತ್ತು ಪಾಮ್ ಶುಗರ್ ಯೂಸ್ ಮಾಡ್ತಿರಲ್ಲ ಆವಾಗ ಹಂಗೆ ಮಾಡಬೇಕು. ನಾ ಈಗ ನೋಡಿ, ಈಗ ನಾವು ಕಲ್ಸಕ್ಕರೆ ರೆಡ್ ಕಲ್ಸಕ್ಕರೆ ಉಪಯೋಗ ಮಾಡ್ತಾಯಿದ್ದೀನಿ. ಇದನ್ನು ಎರಡು ಹಾಕಿದ್ದೀನಿ. ಎಲ್ಲ ಒಂದೇ ರೀತಿ ಮಾಪಿರ್ಬೇಕಾ ಇವು. ಆಮೇಲೆ ನೋಡಿ ಇದು ಹಾಕಿದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಒಂದು ನೀರು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟಿನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಈಗ ನಾನು. ನೋಡಿ ಈಗ ಮಿಕ್ಸ್ ಆಗಿದೆ ಸಕ್ಕರೆಗ. ಈಗ ಇದಕ್ಕೆ ಒಂದು ಒಂದು ಏನು ಮಾಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ ನಾನು. ನೀವು ತುಪ್ಪ ಹಾಕೋಬೋದು, ಬೇಕಾದ್ರೆ ಎಣ್ಣೆ ಹಾಕೋಬೋದು, ಅಥವಾ ರಿಫೈನ್ಡ್ ಆಯಿಲು ತುಪ್ಪ ಕೂಡಿಸಿ ಹಾಕೋಬೋದು. ನಾ ಏನು ಮಾಡ್ತಾಯಿದ್ದೀನಿ ಈಗ ತುಪ್ಪ ಹಾಕ್ತಾಯಿದ್ದೀನಿ ಇದಕ್ಕೆ ನೋಡಿ. ಹಾಕ್ಬಿಟ್ಟಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಎಷ್ಟು ಹಿಡಿತದಲ್ಲ ಅಷ್ಟು ಮೈದಾ ಹಾಕಿ ಕಲಿಸ್ಕೋಬೇಕು ಇದನ್ನು. ನೋಡಿ ಈಗ ಹಿಂಗೆ ಲಟ್ಟಿಸ್ಕೊಂಡಿದ್ದೀನಿ ಇದನ್ನು ನಾನು. ಇದನ್ನು ಏನು ಮಾಡ್ತೀನಿ ಅದೇ ಹೇಳ್ತೀನಿ, ಚಿರಣಿ ಅದಲ್ಲ ಅದರಿಂದ ನಿಮ್ಗೆ ಡೈಮಂಡ್ ಶೇಪ್ ಬೇಕಾದ್ರೆ ಡೈಮಂಡ್ ಶೇಪ್ ಕಟ್ ಮಾಡ್ಕೊರಿ, ಆಯತಾಕಾರ ಅಥವಾ ಸ್ಕ್ವೇರ್ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿಬಿಟ್ಟು ಇವನ್ನ ಕರಿಬೇಕಷ್ಟೇ. ಒಂದೇ ಪದರಿ ಲಟ್ಸೋದು ಇದು, ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕಿ ಸಾಟೆ ಹಚ್ಚಿ ಅಂತ ಅದು ಏನೂ ಮಾಡೋಂಗಿಲ್ಲ. ನೋಡಿ ಎಷ್ಟು ಕ್ರಿಸ್ಪಿ ಆಗ್ತಾವಂದರೆ ಈ ಕಲ್ಸಕ್ಕರೆ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರ್ತಾವೆ ಇದಕ್ಕೆ. ಈಗ ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಂ, ಈಗ ನೋಡಿ ಕಟ್ ಮಾಡಿದ್ದೀನಿ ನಾನು. ಈ ರೀತಿ ನಾನು ಸ್ಕ್ವೇರ್ ಮಾಡ್ಕೊಂಡಿದ್ದೀನಿ, ಇದು ಮಾಡಿಲ್ಲ, ಡೈಮಂಡ್ ಶೇಪ್ ಮಾಡಿಲ್ಲ ನಾನು. ಈಗ ಇವನ್ನ ತೆಗೆದುಬಿಟ್ಟು ಏನು ಮಾಡಬೇಕು, ಕರಿಬೇಕು ಡೈರೆಕ್ಟ್ಲಿ. ನೋಡಿ ಈಗ ಆಗಿವೆ, ತುಂಬ ಕ್ರಿಸ್ಪಿಯಾಗಿ ಬಂದಿವೆ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.